Hello friends, doctor mom ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಕಾಮನ್ನಾಗಿ ಎಲ್ಲರೂ ಮಾಡ್ತಕ್ಕಂಥ ಒಂದು ನಿಂಬೆಹಣ್ಣಿನ ಉಪ್ಪಿನಕಾಯ್ದು ಮಾಡೋದು ತೋರಿಸ್ಬೇಕಂತ ಎಲ್ಲ ಇಂಗ್ರೀಡಿಯೆಂಟ್ಸ್ ತಂದಿದ್ದೀನಿ. ಅದಕ್ಕೆ ಏನು ಮಾಡೋದು, ಕಾಮನಾಗಿ ಇದನ್ನೆಲ್ಲರೂ ಮಾಡ್ತಾರೆ, ಬಟ್ ನಂದು ಟೇಸ್ಟ್ ನೋಡಿದವರೆಲ್ಲ ಚೆನ್ನಾಗಾಗಿದೆ ಅಂತ ಹೇಳ್ತಾರೆ. ಒಂದು ಮೀಡಿಯಮ್ ಸೈಜಿಂದು ಹತ್ತು ಲಿಂಬೆಹಣ್ಣಿಂದು ನಾನು ನಿಮಗೆ ಉಪ್ಪಿನಕಾಯಿ ತೋರಿಸ್ತಾ ಇದ್ದೀನಿ. ಅದರ ಮೆಜರ್ಮೆಂಟ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಎರಡು ಮೆಜರಿಂಗ್ ಟೇಬಲ್ ಕಪ್ದು ಪಿಂಕ್ ಸಾಲ್ಟ್ ತೊಗೊತಾ ಇದ್ದೀನಿ ನಾನು. ನಾವು ಕಾಮನ್ನಾಗಿ ನಮ್ಮ ಮನೇಲಿ ಪಿಂಕ್ ಸಾಲ್ಟ್ ಯೂಸ್ ಮಾಡೋದ್ರಿಂದ ನಾನು ಅದನ್ನೇ ತೊಗೊಳ್ತಾ ಇದ್ದೀನಿ. ಅದನ್ನು ಉಪ್ಪಿನಕಾಯಿ ಜೊತೆಗೆ, ಅಂದರೆ ನಿಂಬೆಹಣ್ಣು ಜೊತೆಗೆ ಹಾಕ್ತಾಯಿದ್ದೀನಿ. ನಾವು ಸಕ್ಕರೆ ಬದಲು ಬೋರ ಸಕ್ಕರೆ ಯೂಸ್ ಮಾಡ್ತೀವಿ. ಸೊ ಅದೇ ಬೋರ ಸಕ್ಕರೆನೇ ಸೇಮ್ ಆ್ಯಸ್ ಮೆಜರ್ಮೆಂಟು ಸಾಲ್ಟ್ ಏನು ತೊಗೊಂಡಿದ್ವಲ್ಲ ಅಷ್ಟೇ ಮೆಜರ್ಮೆಂಟು ಬೋರ ಸಕ್ಕರೆನೂ ತೊಗೊಳ್ತಾ ಇದ್ದೀನಿ. ಸಕ್ ನಮ್ಮ ನಾರ್ಮಲ್ ಸಕ್ಕರೆಗಿಂತ ಇದು ಹೆಲ್ತಿಗೆ ಒಳ್ಳೆಯದು. ಸೊ ಅದಕ್ಕೆ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಎರಡು ಮೆಜರ್ಮೆಂಟು ಸೇಮ್ ಇರಲಿ, ಉಪ್ಪು ಮತ್ತು ಸಕ್ಕರೆ. ಸೊ ಇದು ಒಂದು twenty five to thirty grams ಮೆಂತೆಕಾಳು ಬೇಕಾಗುತ್ತೆ. ಇದನ್ನು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಇದನ್ನು ನಾವೇನು ಮಾಡಬೇಕು, ಉಪ್ಪು ಸಕ್ಕರೆನ ಮಿಕ್ಸ್ ಮಾಡಿ ಒಂದು ನೈಟ್ ಚೆನ್ನಾಗಿ ಕಲಸ್ಬಿಟ್ಟು ಒಂದು ನೈಟ್ ಇಟ್ಟರೆ ಅದು ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಅದನ್ನು ನೀಟಾಗಿ ಕಲಸಿ ಒಂದು ನೈಟು ನೀರು ಬಿಟ್ಕೊಳ್ಳೋಕ್ಕೆ ಇಡೋಣ. ಅದನ್ನು ಇಟ್ಟಾದಮೇಲೆ ನೆಕ್ಸ್ಟ್ ಪ್ರೋಸೆಸ್ ಏನು ಮಾಡಬೇಕು ನಾನು ನಿಮಗೆ ಹೇಳ್ತೀನಿ. ಇದು ಬೆಳ್ಳುಳ್ಳಿ ಇದೆಯಲ್ಲ, ಸುಲಿದು ಇಟ್ಕೊಂಡಿರಬೇಕು. ಅದು ಎಷ್ಟು ಬೇಕಂದ್ರೆ ಒಂದು ತರ್ಟಿ ಗ್ರಾಮ್ಸು, ಒಂದು ಎರಡು ಮೂರು ಇಂಚು ಹಸಿ ಶುಂಠಿ ಬೇಕು. ಅದನ್ನು ನೀವು ಬೇಕಾದವರು ಸಿಪ್ಪೆ ತೆಗೆದುಬಿಟ್ಟು ಇಟ್ಕೊಳ್ಳಿ. ಆ ನೆಕ್ಸ್ಟ್ ಡೇ ಇದನ್ನು, ಈಗ ಇದು ಎಲ್ಲ ನೀರು ಬಿಟ್ಕೊಂಡಿದೆಯಲ್ಲ, ನಿಂಬೆಹಣ್ಣಿನ ಜೊತೆಗೆ ನಾವು ಉಪ್ಪು ಸಕ್ಕರೆ ಎಲ್ಲ ಹಾಕಿ ಇಟ್ಟಿದ್ವಿ, ಅದು ನೀರು ಬಿಟ್ಕೊಂಡಿದೆ. ಈ ಥರ ಪಿಂಕ್ ಸಾಲ್ಟ್ ಹಾಕಿರೋದ್ರಿಂದ ಪಿಂಕ್ ಕಲರ್ ಕಾಣಿಸುತ್ತೆ, ಬೇರೆ ಏನೂ ಇಲ್ಲ. ನೀವು ಮನೇಲಿ ಯೂಸ್ ಮಾಡಿದ್ದು ನಿಂಬೆಹಣ್ಣಿಂದು ಸಿಪ್ಪೆ ಇರ್ತಲ್ಲ, ಅದನ್ನು ಬೇಕಾದರೆ ಕಟ್ ಮಾಡಿ ಹಾಕ್ಕೋಬೋದು. ಈಗ ನಾನು ಮೆಂತೆ ಹುರಿದು ಇಟ್ಕೊಂಡಿದ್ನಲ್ಲ, ಅದನ್ನು ನಾನು ಈ ಮೆಂತೆಯನ್ನು ಈ ನಂದು ಮತ್ತೆ ಸಕ್ಕರೆ ಜೊತೆಗೆ, ಅಂದರೆ ಬೋರ ಸಕ್ಕರೆ ಜೊತೆಗೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಒಂದೆರಡು ಟೀ ಸ್ಪೂನು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಇದೇನು ಆಪ್ಷನಲ್, ಬೇಕಿದ್ದವರು ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಕಲರ್ ಚೆನ್ನಾಗಿರುತ್ತೆ, ಬಟ್ ಸ್ವಲ್ಪ ಖಾರ ಖಾರನೂ ಊಟದ ಜೊತೆಗೆ ಟೇಸ್ಟ್ ಕೊಡುತ್ತೆ ಅಂಥೇಳಿ ನಾನು ಅಚ್ಕಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಹಾಫ್ ಟೀ ಸ್ಪೂನಷ್ಟು ಅರಿಶಿನ ಪುಡಿನೂ ಹಾಕೋಣ. ಇದು ಕಂಪಲ್ಸರಿ ಬೇಕು, ಇದು ಕಲರ್ ಕೊಡುತ್ತೆ. ಆ್ಯಂಟಿ ಫಂಗಲ್ ಆಗಿರೋದ್ರಿಂದ ಅರಿಶಿನ ಎಲ್ಲ ಉಪ್ಪಿನಕಾಯಿಗೂ ಹಾಕಬೇಕು, ಹಾಕೋಣ. ಸೊ ಇದು ನೀರು ನೀರು ಅಂಶ ಇದೆಯಲ್ಲ ಉಪ್ಪಿನಕಾಯಿ ಜೊತೆ, ಅದನ್ನು ಚೆನ್ನಾಗಿ ಹೀರ್ಕೊಳ್ಳಿ ಅಂಥೇಳಿ ನಾವು ಮೆಂತೆ ಪೌಡ್ರನ್ನ, ಸ್ವಲ್ಪ ಮೆಂತೆನ ನೀವು ಈಸಿ ಸಣ್ಣ ಆಗಲ್ಲ, ಅದನ್ನು ನೀವು ಸಕ್ಕರೆ ಅಥವಾ ಉಪ್ಪಿನ ಜೊತೆ ಮಿಕ್ಸ್ ಮಾಡಿ ಹಾಕಿ.
ಇದು ಅದಕ್ಕಿಂತ ಮುಂಚೆ ನಾನು ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕಲಿಸ್ತಾ ಇದ್ದೀನಿ. ಯಾಕೆ ಮುಂಚೆ ಕಲಿಸ್ತಾ ಇದ್ದೀನಿ ಅಂದರೆ, ನಾವು ಮೆಂತ್ಯ ಪುಡಿ ಹಾಕಿಬಿಟ್ರೆ ಅದು ನೀರು ಹೀರ್ಕೊಂಡು ಗಟ್ಟಿ ಆಗಿಬಿಡುತ್ತೆ ಉಪ್ಪಿನಕಾಯಿ. ಅದಕ್ಕೆ ಮುಂಚೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನಾನು ಸೇರಿಸ್ತಾ ಇದ್ದೀನಿ. ಅದಾದಮೇಲೆ ಚೆನ್ನಾಗಿ ಕಲಿಸ್ಕೊಳ್ಳೋಣ, ಎಲ್ಲದು ನೀಟಾಗಿ ಮಿಕ್ಸ್ ಆಗಲಿ, ಹೊಂದ್ಕೊಳ್ಳಿ. ಕಲಿಸ್ಕೊಂಡಾದಮೇಲೆ ಲಾಸ್ಟಿಗೆ ನಾವು ಇದನ್ನು ಮೆಂತೆಯನ್ನು ನಾನು ಉಪ್ಪು ಅಥವಾ ಸಕ್ಕರೆ, ನಾನು ಸಕ್ಕರೆ ಜೊತೆಗೆ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಲಾಸ್ಟಿಗೆ ನಾವು ಸೇರಿಸ್ಬಿಡೋಣ. ಇದು ಸೇರಿಸಾದ್ಮೇಲೆ ಅದು ಒಂಥರ ಜಿಗಿ ಥರ ಅದೆಲ್ಲ ನೀರನ್ನ ಹೀರ್ಕೊಂಡು ಅದು ಸ್ವಲ್ಪ ಮೆಂತೆ ಪುಡಿನೇ ಉಬ್ಕೊಳ್ಳುತ್ತೆ. ಉಬ್ಕೊಂಡು ಅದೊಂಥರ ಜಿಗಿ ಥರ ಟೇಸ್ಟು ಕೊಡುತ್ತೆ. ನಮಗೆ ಸಕ್ಕರೆ ಬೇರೆಯವ್ರು ಕಡಿಮೆ ಹಾಕ್ಬೋದು, ನಾನು ಸೇಮ್ ಕ್ವಾಂಟಿಟಿಯಲ್ಲಿ ಹಾಕ್ತಾಯಿದ್ದೀನಲ್ಲ, ಅದು ಒಂಥರ ಜೇನು ಥರ ಜೇನು ಥರ ಕನ್ಸಿಸ್ಟೆನ್ಸಿ ಬರುತ್ತೆ ಉಪ್ಪಿನಕಾಯಿಗೆ. ಸಕ್ಕರೆನೂ ಹಾಕಿ ಮೆಂತೆನೂ ಹಾಕಿದ ಮೇಲೆ ನೀಟಾಗಿ ಕಲಸಿಡೋಣ. ಇದನ್ನು ನೀವು ಸ್ಟೋರ್ ಮಾಡಿಡಿ. ಉಪ್ಪು ಚೆನ್ನಾಗಿ ಹಾಕಿದರೆ ಉಪ್ಪಿನಕಾಯಿ ಯಾವತ್ತೂ ಕೆಡಲ್ಲ. ನೀವು ಆಮೇಲೆ ಇದೆಲ್ಲ ಕಲಸಿ ಆದಮೇಲೆ ಒಂದು ಫಿಫ್ಟೀನ್ ಡೇಸ್ ಬೇಕು ಇದು ಸಿಪ್ಪೆ ಎಲ್ಲ ಸ್ವಲ್ಪ ಮೆತ್ತಗಾಗಿ ಊಟ ಮಾಡೋಕ್ಕೆ. ಬೆಲ್ಲ ಹಾಕ್ಬೋದು, ಬೆಲ್ಲ ಹಾಕಿದರೆ ಒಂದು ಟೂ ಮಂತ್ಸ್ ಆದರೂ ಬೇಕು ಸಿಪ್ಪೆ ಮೆತ್ತಗಾಗೋಕ್ಕೆ. ಸೊ ಹಂಗಾಗಿ ಯೂಶ್ವಲಿ ನಾನು ಲೆಮನ್ಗೆ ಅಂದರೆ ನಿಂಬೆಹಣ್ಣಿನ ಉಪ್ಪಿನಕಾಯಿಗೆ ಸಕ್ಕರೆನೇ, ಬೋರ ಸಕ್ಕರೆನೇ ಯೂಸ್ ಮಾಡೋದು. ಬೆಲ್ಲದ್ದನ್ನು ಮಾಡ್ಬೋದು, ಅದು ಒಂದು ಸಾರಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಇದು ನೀವು ಎಲ್ಲ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಊಟ ಮಾಡ್ಬೋದು. ಇದನ್ನು ಉಪ್ಪು ಚೆನ್ನಾಗಿ ಹಾಕಿದರೆ ಹೊರಗಡೆನೇ ಇಟ್ಕೋಬೋದು, ಏನೂ ಕೆಡಲ್ಲ. ನೀವು ಬೇಡ ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಕಲರು ಚೆನ್ನಾಗಿರ್ಬೇಕಂದ್ರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಆರಾಮಾಗಿ ಇದು ವರ್ಷದವರೆಗೂ ಹಾಕ್ಕೋಬೋದು, ಏನೂ ಕೆಡಲ್ಲ. ವರ್ಷದವರೆಗೂ ಕಲರ್ ಡಿಮ್ ಆಗುತ್ತೆ. ನಿಮ್ಗೆ ಯಾವಾಗ ಬೇಕು ಅವಾಗ ಒಂದು ಹತ್ತು ಹತ್ತು ಕಾಯಿದೆ ಹಾಕಿಬಿಟ್ಟು ನೀಟಾಗಿ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ಕಲರು ಶೇಡ್ ಆಗೋಲ್ಲ, ಒಳ್ಳೆ ಟೇಸ್ಟ್ ಇರುತ್ತೆ. ನಾವು ಅದರಲ್ಲಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡಿರೋದ್ರಿಂದ ಡೈಜೆಸ್ಟಿವು ತುಂಬ ಚೆನ್ನಾಗಿ ಊಟ ಎಲ್ಲ ಏನಂತೀವಿ ನಾವು ಪಚನ ಆಗೋಗ್ಬಿಡುತ್ತೆ, ಅಂದರೆ ಡೈಜೆಷನ್ ಆಗುತ್ತೆ, ಆ್ಯಸಿಡಿಟಿ ಈ ಥರದ್ದು ಆಗಲ್ಲ. ವಿಟಮಿನ್ ಸಿ ಎಚ್ ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಹೆಚ್ಚಿಗೆ ಇರೋದ್ರಿಂದ ಅದು ನಿಮಗೆ ಸ್ಕಿನ್ನು ಮತ್ತು ಕೂದಲಿಗೆ ಒಳ್ಳೆಯದು. ಡೈಲಿ ಒಂದು ಪಿಕಲ್ ನಿಮಗೆ ಮೊಸರನ್ನ ಜೊತೆನೋ ಊಟದ ಜೊತೆನೋ ಒಂದು ತೊಗೊಂಡ್ರೆ ಹೆಲ್ತಿನೂ ಆಗುತ್ತೆ, ಸೊ ಬಾಯಿ ರುಚಿನೂ ಆಗುತ್ತೆ, ಎರಡೂ ಇದೆ. ಸೊ ಆರೋಗ್ಯಕರ ಲೆಮನ್ ಉಪ್ಪಿನಕಾಯಿ ನಿಮಗೆ ಈಗ ರೆಡಿಯಾಗಿದೆ ನೋಡಿ.